Hello everyone, welcome back to my channel. ನಾನು ಗಾಯತ್ರಿ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಇನ್ನು ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಗಣೇಶ ಹಬ್ಬದ ಸೆಕೆಂಡ್ ಡೇ. ಸ್ವಲ್ಪ ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಯಾಕಂದರೆ ನಾವು ಚಬ್ಬಿಗೆ ಹೋಗಿದ್ವಿ. ಆಲ್ಮೋಸ್ಟ್ ಸ್ವಲ್ಪ ಜನಕ್ಕೆ ಗೊತ್ತಿರ್ಬೋದು ಅಂತ ಅನಿಸುತ್ತೆ, ಛಬ್ಬಿ ಗಣೇಶ ಅಲ್ಲಿ ಫೇಮಸ್ಸು ಅಂತ ಹೇಳಿ. ಹಾಗಾಗಿ ನಾವು ಈಗ 3 ಇಯರ್ಸ್ ಆಯಿತು ಅಲ್ಲಿಗೆ ಹೋಗ್ತಾ ಇರೋದು. ಹಾಗೆ ನಾನು, ಚಿನ್ಮಯ್ ಮತ್ತು ಹಸ್ಬೆಂಡ್ ಎಲ್ಲರೂ ಕೂಡ ರೆಡಿಯಾಗಿ ಹೋಗ್ತಾ ಇದ್ವಿ. ಇನ್ನು ಚಿನ್ಮಯ್ನ ಎಬ್ಬರಿಸಿ ಅವನಿಗೂ ಕೂಡ ಸ್ನಾನ ಮಾಡಿಸಿ, ಅವನಿಗೂ ಕೂಡ ಡ್ರೆಸ್ ಎಲ್ಲ ಹಾಕಿಸಿ ಅವನೂ ಕೂಡ ರೆಡಿ ಮಾಡಿದ್ದಾಯಿತು. ಹಾಗೆ ಹಸ್ಬೆಂಡ್ ಕೂಡ ರೆಡಿಯಾಗಿ ಕೆಳಗಡೆ ಹೋಗಿದ್ರು ಕಾರ್ ಹತ್ರ. ಇನ್ನು ನಾನು ಕೂಡ 4 ಗಂಟೆಗೆ ಎದ್ದು ಎಲ್ಲ ಕೆಲಸನೂ ಮುಗಿಸ್ಕೊಂಡು, ಹಾಗೆ ಸ್ನಾನನೂ ಮುಗಿಸ್ಕೊಂಡು, ಪೂಜೆನೂ ಕೂಡ ಮುಗಿಸ್ಕೊಂಡಿದ್ದೆ. ಹಾಗೆ ಇವಾಗ ಹೊರಡ್ತಿದ್ವಲ್ವ, ನನ್ನ ಡ್ರೆಸ್ನು ಕೂಡ ತೋರಿಸ್ತಾ ಇದ್ದೀನಿ. ಇದನ್ನ ತೊಗೊಂಡು 6 ಮಂತ್ ಆಯಿತು ಅನಿಸುತ್ತೆ, ಬಟ್ ಯೂಸ್ ಮಾಡಿರಲಿಲ್ಲ, ಇದೇ ಫಸ್ಟ್ ಹಾಕ್ಕೊಂಡಿರೋದು. ಹಾಗೆ ನಿನ್ನೆ ನೈಟ್ 11:30 ಆಗಿತ್ತು ಅನಿಸುತ್ತೆ, ಆವಾಗೆಲ್ಲ ಸ್ವಲ್ಪ ಫಿಟ್ಟಿಂಗ್ನ ಕರೆಕ್ಟ್ ಮಾಡಿಕೊಂಡು ಇವತ್ತು ಹಾಕ್ಕೊಂಡಿದ್ದೀನಿ. ಇನ್ನು ನಾನು ಹಾಗೆ ನಮ್ಮ ಅಕ್ಕ ಇಬ್ಬರು ಕೂಡ ಹೊರಟಿದ್ವಿ. ಹಾಗೆ ಆನ್ the way ಹೋಗ್ತಾ ಬೆಳಿಗ್ಗೆ ಬೇಗನೆ ಇರೋದ್ರಿಂದ ಟಿಫನ್ ಮಾಡಬೇಕು ಅಂತ ಹೇಳಿ ಅಲ್ಲೇ ಸ್ಟಾಪ್ ಮಾಡಿ ಟಿಫನ್ನು ಕೂಡ ಮಾಡಿಕೊಂಡು ಇವಾಗ ರಿಟರ್ನ್ ಮತ್ತೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ಚಿನ್ಮಯ್ ಐಸ್ ಕ್ರೀಮ್ ಬೇಕು ಅಂತ ಕೇಳ್ತಾ ಇದ್ದ. ಅವನಿಗೆ ಅಷ್ಟು ಬೇಗನೆ ಐಸ್ ಕ್ರೀಮ್ ಕೊಡಿಸೋದು ಬೇಡ ಅಂತ ಹೇಳಿ ಚಾಕ್ಲೇಟಿಂದ ಐಸ್ ಕ್ರೀಮ್ ಬರುತ್ತಲ್ವ, ಅದನ್ನೇ ಕೊಡಿಸಿದ್ದೆ. ಅವನು ಅದನ್ನು ತಿನ್ಕೊಳ್ತಾ ಹೋಗ್ತಾ ಇದ್ದ. ಹಾಗೆ ಇನ್ನು ನಾವು ಟಿಫನ್ನ ಮುಗಿಸ್ಕೊಂಡು ಇನ್ನು ಹೊಸಪೇಟೆ ಹತ್ತತ್ರ ಬರೋವಷ್ಟರಲ್ಲಿ 7 ಓ ಕ್ಲಾಕ್ ಆಗಿತ್ತು. ಇನ್ನೂ ಕೂಡ ಫುಲ್ಲು ಮಂಜು ಇತ್ತು. ಹಾಗೆ ಯಾರಾದರೂ ನಮ್ಮ ಹೊಸಪೇಟೆ ಕಡೆ ಬರೋರಿದ್ದರೆ ಸೆಪ್ಟೆಂಬರ್ ತಿಂಗಳಲ್ಲಿ ಬನ್ನಿ, ತುಂಬಾ ಚೆನ್ನಾಗಿರುತ್ತೆ ಎಲ್ಲ ವೆದರು ನೋಡೋಕ್ಕೆ. ಹಾಗೆ ನೇಚರ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇನ್ನು ನಮ್ಮ ಹೊಸಪೇಟೆ ಹತ್ರ ಈ ರೀತಿ ಟನಲ್ ಇದೆ, ಟನಲಿಂದನೇ ಹೊಸಪೇಟೆಗೆ ಹೋಗಬೇಕು, ಆ ರೋಡಲ್ಲೇ ಹೋಗೋದಲ್ವ, ಹಾಗಾಗಿ ಈ ಟನಲ್ನ ಕೂಡ ಕ್ರಾಸ್ ಮಾಡಿಕೊಂಡು ಹೋದ್ವಿ. ಹಾಗೆ ರೀಸೆಂಟಾಗಿ ನೀವು ನ್ಯೂಸಲ್ಲಿ ಕೂಡ ನೋಡಿರ್ಬೋದು, ಇಲ್ಲಿ ತುಂಗಭದ್ರಾ ಡ್ಯಾಮಿಂದು 19ನೇ ಗೇಟು ಕಿತ್ತೋಗಿತ್ತು ಅಂತ ಹೇಳಿ ನ್ಯೂಸಲ್ಲೆಲ್ಲ ನೋಡಿರ್ಬೋದು. ಇದೇ ನೋಡಿ 19ನೇ ಗೇಟು, ನಿಮಗೆ ಕಾಣಿಸ್ತಿರ್ಬೋದು ನೋಡಿ, ನಾನು ಝೂಮ್ ಹಾಕಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೀರನ್ನ ಅಷ್ಟಕ್ಕೂ ಕೂಡ ಬಿಟ್ಟಿಲ್ಲ, ಈಗ ಸ್ವಲ್ಪನೇ ನೀರು ಬಿಟ್ಟಿದ್ದಾರೆ, ಜಸ್ಟ್ ಫುಲ್ ಆಗಿಲ್ಲ ಅಂತ ಹೇಳಿ ಸ್ವಲ್ಪನೇ ನೀರು ಬಿಟ್ಟಿದ್ದಾರೆ. ಇಲ್ಲಿ ಬ್ರಿಡ್ಜ್ ಮೇಲ್ಗಡೆ ಕಾಂಪೌಂಡ್ನ ಕಟ್ಟಿದ್ದಾರೆ ನೋಡಿ, ಅಲ್ಲಿ ಒಂದು ಓಪನ್ ಆಗಿದೆ ನೋಡಿ, ಅದೇ 19ನೇ ಗೇಟು, ಅದೇ ಕಿತ್ತೋಗಿದ್ದು. ಅದನ್ನು ಕೂಡ ಇವಾಗೆ ರೆಡಿ ಮಾಡಿಸಿ ನೀಟ್ ಮಾಡಿದ್ದಾರೆ. ಹಾಗೆ ನಾವು ಕೂಡ ಇನ್ನು ಚಬ್ಬಿನ ರೀಚ್ ಆದ್ವಿ. ತುಂಬಾ ದೂರ ಆಗುತ್ತೆ, ಹುಬ್ಳಿ ಹತ್ರ ಇರೋದು ಇದು ಛಬ್ಬಿ ಅಂತ ಒಂದು ಸಣ್ಣ ಹಳ್ಳಿ ಇದು. ಆದರೂ ಕೂಡ ಗಣೇಶನಿಗೆ ಅಷ್ಟು ಫೇಮಸ್ ಆಗಿರ್ತಕ್ಕಂಥ ಊರಿದು. ಇಲ್ಲಿ ಎಲ್ಲರೂ ಕೂಡ ಗಣೇಶನ ಕೂರಿಸ್ತಾರೆ, ಎಲ್ಲರೂ ಮನೆಯಲ್ಲೂ ಕೂಡ. ಹಾಗೆ ಒಂದು ಮನೆತನದವರು ಫಸ್ಟಿಂದನೂ ಕೂಡ ಗಣೇಶನ ಇಟ್ಕೊಳ್ತಾ ಬರ್ತಿದ್ರಂತೆ. ಇನ್ನು ಅದನ್ನೇ ಕಂಟಿನ್ಯೂ ಮಾಡಿಕೊಂಡು ಈಗ ಒಂದು 3-4 ಮನೆತನದವರು, ಹಳೇ ಮನೆತನದವರು ಇನ್ನೂ ಕೂಡ ಅದನ್ನು ಕಂಟಿನ್ಯೂ ಮಾಡ್ಕೊಳ್ತಾ ಬರ್ತಿದ್ದಾರೆ. ಇಲ್ಲಿ ಎಂಟ್ರೆನ್ಸ್ ಬಂದ ತಕ್ಷಣ ಒಂದು ಗಣೇಶ ಇತ್ತು, ಗಣೇಶನಿಗೂ ಕೂಡ ಅಕ್ಷತೆ ಹಾಕಿ ಕೈ ಮುಗಿದು ಮತ್ತೆ ಇವಾಗ ಪಾಟೀಲ್ ಮನೆತನದವರ ಚಬ್ಬಿ ಗಣೇಶನ ನೋಡೋಕೆ ಹೋಗ್ತಾ ಇದ್ದೀವಿ. ಇದು ಆ್ಯಕ್ಚುಲ್ ಆಗಿ ಮನೆ, ಇದು ಮನೆಯಲ್ಲೇ ಗಣೇಶನ ಇಡೋದು. ನಾವು ನಾರ್ಮಲ್ ಆಗಿ ಗಣೇಶನ ಯಾವ ರೀತಿ ಮನೆಯಲ್ಲಿ ಕೂರಿಸ್ತೀವಿ ನೋಡಿ, ಅದೇ ರೀತಿ ಮನೆಯಲ್ಲೇ ಇವರು ಕೂಡ ಗಣೇಶನ ಕೂರಿಸೋದು. ನೀವು ನೋಡ್ತಿರ್ಬೋದು, ಇದು ಕಂಪ್ಲೀಟಾಗಿ ಮನೆ ಆಯಿತಾ, ಮನೆಯಲ್ಲೇ ಗಣೇಶನ ಕೂರಿಸೋದು ಅಷ್ಟೇ. ಆದರೂ ಕೂಡ ಇಷ್ಟೊಂದು ಕ್ರೌಡ್ ಇರುತ್ತೆ ಗಣೇಶನ ದರ್ಶನ ಮಾಡೋಕ್ಕೆ. ಇದೇನು ಫೇಮಸ್ಸು ಗೊತ್ತಿಲ್ಲ, ಬಟ್ ಎಲ್ಲರೂ ಕೂಡ ಮನೆಯಲ್ಲೇ ಗಣೇಶನ ಕೂರಿಸ್ತಾರೆ. ಆದರೂ ಕೂಡ ಇಷ್ಟೊಂದು ರಶ್ ಇರುತ್ತೆ, ಕ್ಯೂ ಅಂತೂ ಸಿಕ್ಕಾಪಟ್ಟೆ ಕ್ಯೂ ಇತ್ತು. ಹಾಗೆ ನಮಗೊಬ್ರು ಗೊತ್ತಿರೋರಿದ್ದರು ಇಲ್ಲಿ, ಹಾಗಾಗಿ ಅವರ ಮುಖಾಂತರ ನಾವು ಬೇಗನೆ ದರ್ಶನನ ಮಾಡ್ಕೊಂಡ್ವಿ. ಇನ್ನು ಕ್ಯೂವಲ್ಲಿ ನಿಂತ್ಕೊಂಡು ದರ್ಶನ ಮಾಡ್ಕೊಳ್ಳೋಕಂದ್ರೆ ಸಾಯಂಕಾಲ ಆಗ್ಬಿಡ್ತಿತ್ತು. ಈಗ ನೋಡ್ತಾ ಇರ್ಬೋದು ನೀವು, ನಾವು ಆವಾಗಲೇ ಮನೆ ಅಂತ ಹೇಳಿದ್ನಲ್ವ, ಇಲ್ಲಿ ನೋಡಿ ಮನೆ ಎಲ್ಲ ಕಾಣಿಸ್ತಾ ಇದೆ. ಮುಂದ್ಗಡೆ ಅಷ್ಟೇ ಗಣೇಶನ ಇಟ್ಟಿರ್ತಾರೆ ನೋಡಿ, ಎಷ್ಟು ಜನ ಇದ್ದಾರೆ, ಎಷ್ಟು ಕ್ಯೂ ಇದೆ ಅಂತ ಹೇಳಿ. ಹಾಗೆ ಇದು ಹಳೇ ಕಾಲದ ಮನೆ, ಪೂರ್ವಿಕರ ಮನೆ ಇದು. ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳಿ. ಇನ್ನು ಅಲ್ಲಿ ಕೂಡ ದರ್ಶನನ ಮುಗಿಸ್ಕೊಂಡು ಇನ್ನೊಂದು ಕುಲಕರ್ಣಿ ಮನೆತನದವ್ರು ಕೂಡ ಗಣೇಶನ ಇಡ್ತಾರೆ. ಅಲ್ಲಂತೂ ಸಿಕ್ಕಾಪಟ್ಟೆ ರಶ್ ಇತ್ತು, ಅಲ್ಲಿ ವಿಡಿಯೋ ಮಾಡ್ಕೊಳ್ಳೋದಕ್ಕೂ ಆಗಲಿಲ್ಲ. ಹಾಗೆ ಅಲ್ಲಿಂದ ಒಳಗಡೆ ಹೋಗಿ ಬರೋಷ್ಟರಲ್ಲಿ ಸಾಕು ಸಾಕಾಗೋಯ್ತು. ಅಲ್ಲಿ ಹೋಗಿ ಗಣೇಶನ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಇಲ್ಲಿ ಪ್ರಸಾದನ ಕೊಡ್ತಿದ್ರು, ಅಲ್ಲಿ ಕೂಡ ಪ್ರಸಾದನ ತಿಂದು ನಾವು ಬಂದ್ವಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಜನ ಇದ್ದಾರೆ. ಹಾಗೆ ತುಂಬಾ ಕ್ರೌಡ್ ಇತ್ತು, ಸಂಡೇ ಆಗಿದ್ದರಿಂದ ಸಿಕ್ಕಾಪಟ್ಟೆ ಜನ ಬಂದ್ಬಿಟ್ಟಿದ್ರು ಆವತ್ತು. ಹಾಗೆ ಆ ಅಡುಗೆ ಪಾತ್ರೆಗಳನ್ನ ನೋಡಿ ಎಷ್ಟು ದೊಡ್ಡ ದೊಡ್ಡವಿದ್ದಾವೆ ಅಂತ ಹೇಳಿ.
ಹಾಗೆ ಈ ಪ್ರಸಾದ ಗಣೇಶನ ಕೂರಿಸಿದ ಮೇಲಿಂದ ಸ್ಟಾರ್ಟ್ ಆಗುತ್ತೆ. ಅಂದರೆ ಶನಿವಾರ ಮಧ್ಯಾಹ್ನದಿಂದ ಗಣೇಶನ ಕೂರಿಸ್ತಾರಂತೆ. ಅಲ್ಲಿ ಗಣೇಶನ ಕೂರಿಸಿದ ತಕ್ಷಣವೇ ಇಲ್ಲಿ ಪ್ರಸಾದ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆವಾಗಿಂದ 3 ಡೇಸ್ ಕಂಟಿನ್ಯೂ ಪ್ರಸಾದ ಇರುತ್ತೆ. ಡೇ ಹಾಗೆ ನೈಟ್ ಕೂಡ ಪ್ರಸಾದ ಇರುತ್ತೆ. ಇವರು ಒಬ್ಬರೇ ಮಾಡಿಸ್ತಾರೆ ಇಲ್ಲಿ ಪ್ರಸಾದನ. ಅಲ್ಲಿ ಕೂತಿದಾರಲ್ವ, ಅವರೇ ಮಾಡಿಸ್ತಾರಂತೆ ಪ್ರಸಾದನ. ಅಷ್ಟು ಜನಕ್ಕೂ ಕೂಡ ಪ್ರಸಾದನ ಮಾಡಿಸ್ತಾರೆ. ಹಾಗೆ ಅನ್ಲಿಮಿಟೆಡ್ಡು, ಡೇ ಟೈಮ್ ಹೋಗ್ಬೋದು, ಹಾಗೆ ನೈಟ್ ಟೈಮ್ ಹೋಗ್ಬೋದು, ಯಾವಾಗಲೂ ಕೂಡ ಪ್ರಸಾದ ಅಂತೂ ಇದ್ದೇ ಇರುತ್ತೆ 3 ಡೇಸು. ಗಣೇಶನ್ನ ಕಳಿಸೋವರೆಗೂ ಕೂಡ ಪ್ರಸಾದ ಇದೇ ರೀತಿ ಕಂಟಿನ್ಯೂ ಆಗಿ ಕೊಡ್ತಾನೆ ಇರ್ತಾರೆ. ನೀವು ನೋಡ್ಬೋದು, ತುಂಬಾ ಕ್ರೌಡ್ ಇತ್ತು. ಇನ್ನು ಇದು ಕಡಿಮೆ, ನಾವು ಬರಬೇಕಾದ್ರೆ ಅಂತೂ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು ಆಯಿತಾ. ಅಷ್ಟು ಜನ ಬಂದ್ಬಿಟ್ಟಿದ್ರು ಗಣೇಶನ ನೋಡೋಕ್ಕೆ. ಈ ಸರಿ ಅಂತೂ ಸಂಡೇ ಬಂದಿರೋದ್ರಿಂದ ತುಂಬ ಜನನೇ ಬಂದಿತ್ತು, ಹಾಗೆ ತುಂಬಾ ಕ್ರೌಡ್ ಆಗಿಬಿಟ್ಟಿತ್ತು. ಇನ್ನು ಗಣೇಶನ್ನೆಲ್ಲ ನೋಡಿಕೊಂಡು ನಾವು ವಾಪಸ್ ನಮ್ಮ ಮನೆಗೂ ಕೂಡ ಬಂದ್ವಿ. ಬಂದಮೇಲೆ ಹಾಗೆ ಕಾರ್ ಸ್ವಲ್ಪ ಧೂಳಾಗಿದೆ ಅಂತ ಹೇಳಿ ಹಸ್ಬೆಂಡ್ ಕಾರ್ನ ತೊಳಿತಿದ್ರು. ಇನ್ನು ನನ್ನ ಮಗ ನಾನು ಕೂಡ ಕಾರ್ನ ತೊಳೆಯೋಕ್ಕೆ ಬರ್ತೀನಿ ಪಪ್ಪ ಅಂತ ಹೇಳಿ ಅವ್ರ ಪಪ್ಪನ ಜೊತೆ ಕಾರ್ ತೊಳೆಯೋಕ್ಕೂ ಕೂಡ ಹೋಗಿದ್ದ ಅವನು. ಅವರು ನೀರೆಲ್ಲ ಹಾಕ್ತಾಯಿದ್ರೆ ಇವನು ಬಟ್ಟೆ ತಗೊಂಡು ಎಲ್ಲ ಹಿಂದಿಂದೆ ಕ್ಲೀನಾಗಿ ಒರೆಸ್ತಾ ಇದ್ದ. ಮಕ್ಕಳು ನಾವು ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಮಾಡಬೇಕು ಅಂತ ಇಷ್ಟಪಡ್ತಾರೆ ಅಲ್ವಾ. ಅವ್ರ ಕ್ಯೂಟ್ನೆಸ್ ಆಗಿರ್ಬೋದು ಎಲ್ಲ ಕೂಡ ತುಂಬಾ ಇಷ್ಟ ಆಗುತ್ತೆ. ಅವ್ನು ನೋಡಿ ಅವ್ರ ಪಪ್ಪ ಎಲ್ಲ ನೀರು ಹಾಕಿ ಕ್ಲೀನಾಗಿ ತೊಳೆದ ಮೇಲೆ ಈ ರೀತಿ ಬಟ್ಟೆಯಿಂದ ಒರೆಸೋದನ್ನು ನೋಡ್ಕೊಂಡಿದ್ದಾನೆ. ಹಾಗಾಗಿ ನೀವು ನೀರು ಹಾಕಿ ತೊಳೀರಿ ಪಪ್ಪ, ನಾನು ಬಟ್ಟೆಯಿಂದ ಎಲ್ಲ ಒರೆಸ್ತೀನಿ ಅಂತ ಹೇಳಿ ಅವನು ಕೂಡ ಈ ರೀತಿ ಎಲ್ಲ ಮಾಡ್ತಾ ಇದ್ದ. ಹಾಗೆ ಕಾರೆಲ್ಲ ತೊಳೆದಾದ್ಮೇಲೆ ನೈಟು ನಮ್ಮ ಹಗರಿಬೊಮ್ಮನಹಳ್ಳಿಯಲ್ಲಿ ಗಣೇಶನ ಕೂರಿಸಿರ್ತಾರಲ್ವ, ಹಾಗಾಗಿ ಯಾವ ರೀತಿ ಗಣೇಶನ ಕೂರಿಸಿದ್ದಾರೆ ಅಂತ ನಾವು ಕೂಡ ನೈಟ್ ನೋಡೋಕ್ಕೆ ಅಂತ ಹೋಗಿದ್ವಿ. ಇಲ್ಲಿ ಮೈಸೂರಲ್ಲಿ ದೀಪಾಲಂಕಾರ ಎಲ್ಲ ಮಾಡಿರ್ತಾರಲ್ವ ದಸರಾದಲ್ಲಿ, ಅದೇ ರೀತಿ ಇಲ್ಲಿ ಕೂಡ ಮಾಡಿದರು ನಮ್ಮ ಹಗರಿಬೊಮ್ಮನಹಳ್ಳಿಯ ಕೂಡ್ಲಿಗಿ ಸರ್ಕಲಲ್ಲಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ನಾವು ಮೈಸೂರಲ್ಲಿ ಇದ್ದೀವೇನೋ ಅನ್ನೋ ಥರ ಫೀಲ್ ಬರ್ತಾ ಇತ್ತು. ಅಲ್ಲಿ ಕೂಡ ಹೀಗೆ ಮಾಡ್ತಾರಲ್ವ ದಸರಾದಲ್ಲಿ, ಇದೇ ರೀತಿ ದೀಪಾಲಂಕಾರನ ಮಾಡಿರ್ತಾರೆ. ಇದೇ ಥರನೇ ಸೇಮ್ ಎಕ್ಸಾಕ್ಟ್ ಇದೇ ಥರನೇ ಇರುತ್ತೆ. ಮೈಸೂರನ್ನೇ ಮರೆಸುವಂಥ ದೀಪಾಲಂಕಾರ ಅಂತಲೇ ಹೇಳ್ಬೋದು. ಈ ವರ್ಷ ಈ ಥರ ಎಲ್ಲ ಮಾಡಿದರು. ಹಾಗೆ ಒಂದೊಂದು ವರ್ಷ ಒಂದೊಂದು ರೀತಿ ಹೊಸ ಕಾನ್ಸೆಪ್ಟ್ ಮೇಲೆ ಗಣೇಶನ ಕೂಡ ಕೂರಿಸ್ತಾರೆ. ಹಾಗೆ ಈ ರೀತಿ ಈ ವರ್ಷನೇ ಲೈಟಿಂಗ್ಸ್ ಎಲ್ಲ ಹಾಕಿರೋದು ನಮಗಂತೂ ತುಂಬಾ ಖುಷಿ ಆಯಿತು. ನಾವು ಯೂಶ್ವಲಿ ಮೈಸೂರಲ್ಲಿ ಅಷ್ಟೇ ಈ ರೀತಿ ನೋಡ್ತಾ ಇದ್ವಿ. ಹಾಗೆ ಈ ವರ್ಷ ನಮ್ಮ ಹಗರಿಬೊಮ್ಮನಹಳ್ಳಿಯಲ್ಲೂ ಕೂಡ ಈ ರೀತಿ ಮಾಡಿದಾರಲ್ವ, ತುಂಬಾ ಖುಷಿ ಆಯಿತು.
ಹಾಗೆ ಈ ಕಡೆ ಏಕದಂತ ಗ್ರೂಪ್ ಅಂತ ಅವರು ಕೂಡ ಈ ರೀತಿ ಮಾಡಿದರು. ಇದು ಸ್ಟ್ರೇಟ್ ನಮ್ಮನೆಗೆ ಹೋಗೋ ರೋಡ್ ಇದು. ಇಲ್ಲೂ ಕೂಡ ಅದೇ ರೀತಿ ಮಾಡಿದರು. ಇಲ್ಲಿ ಗಣೇಶನ ಕೂರಿಸಿದ್ರು. ಇಲ್ಲಿ ಗಣೇಶನ ಕೂಡ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ನಾವು ಕೂಡ ಇಲ್ಲೇ ಕಾರ್ನ ಬಿಟ್ಟು ಇನ್ನು ಗಣೇಶನ ನೋಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಗಣೇಶಗೆ ಡೆಕೋರೇಷನ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು. ಹಾಗೆ ಗಣೇಶ ಕೂಡ ತುಂಬಾ ಕ್ಯೂಟಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು. ಡೆಕೋರೇಷನ್ ಕೂಡ ತುಂಬಾ ಚೆನ್ನಾಗಿ ಮಾಡಿದರು. ಹಾಗೆ ಗಣೇಶನ ಹತ್ರ ಇಡೋಕ್ಕೆ ಅಂತ ಹೇಳಿ ಕರ್ಚಿಕಾಯಿನ ಎಲ್ಲ ಕಲರ್ಫುಲ್ಲಾಗಿ ಮಾಡಿದರು. ಅದು ಒಂದು ತುಂಬಾ ಇಷ್ಟ ಆಯಿತು ನನಗೆ. ಕ್ಯಾರೆಟು ಹಾಗೆ ಬೀಟ್ರೋಟು, ಅರಿಶಿನ ಪುಡಿ, ಇನ್ನು ಗ್ರೀನ್ ಕಲರ್ ಪೌಡರ್ ಏನೋ ಹಾಕಿ ಮಾಡಿದರು ಅಂತ ಅನಿಸುತ್ತೆ. ಕರ್ಚಿಕಾಯಿನೆಲ್ಲ ತುಂಬಾ ಚೆನ್ನಾಗಿ ಮಾಡಿದರು. ಅಲ್ಲಿ ಕೂಡ ಗಣೇಶನ ನೋಡ್ಕೊಂಡಾದ್ಮೇಲೆ ಇನ್ನೊಂದು ಗಣೇಶನ ಹತ್ರ ಕೂಡ ಹೋಗಿದ್ವಿ. ಅಲ್ಲಿ ಕೂಡ ಗಣೇಶನ ನೋಡಿಕೊಂಡು ಹಾಗೆ ರೈಲ್ವೆ ಗೇಟ್ ಹತ್ರ ಇರೋ ಗಣೇಶನ ಕೂಡ ನೋಡೋದಕ್ಕೆ ಹೋಗಿದ್ವಿ. ತುಂಬಾ ಚೆನ್ನಾಗಿ ಕಾನ್ಸೆಪ್ಟನ್ನ ಮಾಡಿದ್ದಾರೆ ಇಲ್ಲಿ. ಏನಂದರೆ ಗಣೇಶ ಮತ್ತು ಸುಬ್ರಹ್ಮಣ್ಯನಿಗೆ ಬುದ್ಧಿವಂತಿಕೆಯ ಪರೀಕ್ಷೆ ಅಂತ ಮಾಡಿದ್ದಾರೆ. ನೀವು ಹಳೆ ಕಾಲದಲ್ಲಿ ಕತೆ ಎಲ್ಲ ಕೇಳಿರ್ಬೋದು. ಯಾರು ಫಸ್ಟು ಭೂಮಿನ ಮೂರು ಸುತ್ತು ಸುತ್ತುತ್ತಾರೋ ಅವರೇ ಬುದ್ಧಿವಂತರು ಅಂತ ಇದು ಕಾನ್ಸೆಪ್ಟ್ ಇರೋದು. ಹಾಗೆ ಕತೆ ಕೂಡ ಹಾಗೆ ಇರೋದು, ನೀವು ಕೂಡ ಕೇಳಿರ್ಬೋದು. ಹಾಗೆ ಸುಬ್ರಹ್ಮಣ್ಯ ಮೂರು ಲೋಕನ ಸುತ್ಕೊಂಬರೋಕ್ಕೆ ಹೋಗ್ತಾರೆ. ಇನ್ನು ಗಣೇಶ ತಂದೆ ತಾಯಿಯನ್ನೇ ಮೂರು ಸಾರಿ ಸುತ್ತಿ ನೀವೇ ನನ್ನ ಲೋಕ ಅಂತ ಹೇಳ್ತಾರೆ ಅಂತ ಹೇಳಿ ಆ ಕಾನ್ಸೆಪ್ಟ್ ಮೇಲೆ ಇದನ್ನು ಮಾಡಿದರು. ತುಂಬಾ ಚೆನ್ನಾಗಿ ಮಾಡಿದರು. ಹಾಗೆ ಹಿಂದ್ಗಡೆ ಎಲ್ಲ ಕ್ಲೌಡ್ಸ್ ಆಗಿರ್ಬೋದು, ಹಾಗೆ ಹೀಲ್ಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಶಿವ ಮತ್ತು ಪಾರ್ವತಿನ ಕೆಳಗಡೆ ಭೂಮಿ ಮೇಲ್ಗಡೆ ಶಿವ ಮತ್ತು ಪಾರ್ವತಿ ಕೂತಿದ್ದಾರೆ ಅನ್ನೋ ಥರ ಮಾಡಿದ್ದಾರೆ. ಹಾಗೆ ಈ ಕಡೆ ಸೈಡಲ್ಲಿ ಗಣೇಶ ಮತ್ತು ಸುಬ್ರಹ್ಮಣ್ಯನು ಕೂಡ ಇಟ್ಟಿದ್ದಾರೆ. ಇನ್ನು ಸುಬ್ರಹ್ಮಣ್ಯ ಮೂರು ಲೋಕ ಸುತ್ತಕ್ಕೆ ಹೋಗ್ತಾನೆ. ಇನ್ನು ಗಣೇಶ ಏನು ಮಾಡ್ತಾನೆ ಅಂತ ನಿಮಗೆ ಗೊತ್ತಿದೆ ಅಲ್ವಾ? ಗಣೇಶ ತಂದೆ ತಾಯಿಯನ್ನೇ ಮೂರು ಲೋಕ ಸುತ್ತಿ ನೀವೇ ನನಗೆ ಎಲ್ಲ ಅಂತ ಹೇಳಿ ಹೇಳೋ ರೀತಿ ಈ ಥರ ಕಾನ್ಸೆಪ್ಟನ್ನ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಕಾನ್ಸೆಪ್ಟು ವರ್ಕ್ ಆಗಿದೆ ಅಂತ ಅನಿಸಿತ್ತು ನನಗೆ. ಹಾಗೆ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ, ಹಾಗೆ ಯಾರಿಗೆಲ್ಲ ಯೂಸ್ಫುಲ್ ಅನಿಸಿತ್ತು ಅವ್ರು ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಕೇಳ್ಕೊತೀನಿ. ಇನ್ನು ನೆಕ್ಸ್ಟ್ ವೀಡಿಯೋಸ್ಗೋಸ್ಕರ ಕಾಯ್ತಾ ಇರಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ ಕೂಡ ನಾನು ಹಾಕ್ತಾನೆ ಇರ್ತೀನಿ. ಇನ್ನು ಮತ್ತೆ ಸಿಗ್ತೀನಿ ನಾನು ಇನ್ನೊಂದು ವಿಡಿಯೋ ಜೊತೆಗೆ. Thank you for the watching. Bye.